ಕಲಾಭಿಮಾನಿಗಳಿಗೆ ಆತ್ಮೀಯವಾದಂತಹ ಸ್ವಾಗತ. yakshagana ಕಲೆಯ ಬಗ್ಗೆ ಅಪಾರ ಅಭಿಮಾನವನ್ನಿರಿಸಿ ಎಲ್ಲರ ಹೃದಯ ಗೆದ್ದಿರುವಂತಹ, ನಮಗೀಗ ನೆನಪಾಗಿ ಉಳಿದಿರುವ ಎಂ ಮುರಳೀಧರರಾವ್ ಮುಕ್ಕ ಇವರ ಸ್ಮರಣಾರ್ಥ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಈ ಪುಣ್ಯ ಸನ್ನಿಧಿಯಲ್ಲಿ ಆಯೋಜಿಸಿರುವಂತಹ yakshagana ಬಯಲಾಟ ಶ್ರೀ ದೇವಿ ಮಹಾತ್ಮೆ. ಪ್ರತಿ ವರ್ಷವೂ 3-4 ಮಂದಿ ಕಲಾವಿದರಿಗೆ ಮುರಳೀಧರರಾವ್ ಅವರು ಸಮ್ಮಾನವನ್ನು ಮಾಡುತ್ತಾ ಇದ್ದರು. ಅದು ಅವರ ಅಪೇಕ್ಷೆ, ಅವರ ಇಚ್ಛೆ. ಅಂತೆಯೇ ಈ ದಿವಸದ ಈ ಕಾರ್ಯಕ್ರಮದಲ್ಲೂ ಕೂಡ ಈರುವರು ಕಲಾವಿದರನ್ನು ಗೌರವಿಸುವಂತಹ ಸದಿಚ್ಛೆಯನ್ನು ಶ್ರೀ ಅಣ್ಣಪ್ಪಯ್ಯ ಯುವ ವೇದಿಕೆ Pavanje ಇವರು ಇರಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಡುವುದಕ್ಕೆ ಕ್ಷೇತ್ರದ ಧರ್ಮದರ್ಶಿಗಳಾಗಿರುವಂತಹ ಶ್ರೀ ನಿರಂಜನ ಯಾಜಿ, ಕ್ಷೇತ್ರದ ಆಡಳಿತ ಮುಕ್ತೇಶ್ವರರಾಗಿರುವಂತಹ ಶ್ರೀ ಶಶೀಂದ್ರ ಕುಮಾರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆಯೇ ಮೇಳದ ಸಂಚಾಲಕರು ಪ್ರಧಾನ ಭಾಗವತರಾಗಿರುವಂತಹ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. jnanashakthi Subrahmanya ಸ್ವಾಮಿಯ ಪುಣ್ಯ ಸನ್ನಿಧಿಯಲ್ಲಿ ನಡೆಯುತ್ತಾ ಇರುವಂತಹ ಶ್ರೀ ದೇವಿ ಮಹಾತ್ಮ್ಯ ಆಖ್ಯಾನದ ಈ ಪರ್ವಕಾಲದಲ್ಲಿ ಹೆಸರಾಂತ ಕಲಾವಿದರನ್ನು ಇದೇ ತಿಂಗಳ 16ನೇ ತಾರೀಖಿನಂದು ಉಡುಪಿಯ ಕಲಾರಂಗದಲ್ಲಿ ಸಮ್ಮಾನಗೊಳ್ಳಲಿರುವ yakshagana ಅಕಾಡೆಮಿ ಪ್ರಶಸ್ತಿಯನ್ನು ಸ್ವೀಕರಿಸಿರುವಂತಹ ಯಕ್ಷಕಿರೀಟಿ ಬಿರುದಾಂಕಿತ ಶ್ರೀಯುತ ಸುಬ್ರಾಯ ಹೊಳ್ಳ ಕಾಸರಗೋಡು ವೇದಿಕೆಗೆ ಆಗಮಿಸಬೇಕು. ಹಾಗೆಯೇ ನಮ್ಮ ಮೇಳದ ಪ್ರಧಾನ ಹಾಸ್ಯಗಾರರು ಮವ್ವಾರು ಬಾಲಕೃಷ್ಣ ಮಣಿಯಾಣಿ ಇವರು ಕೂಡ yakshagana ಅಕಾಡೆಮಿ ಪ್ರಶಸ್ತಿಯನ್ನು ಈ ತಿಂಗಳ 16ನೇ ತಾರೀಖಿನಂದು ಉಡುಪಿಯ ಕಲಾರಂಗ ವೇದಿಕೆಯಲ್ಲಿ ಸ್ವೀಕರಿಸಲಿದ್ದಾರೆ. ಈ ನಿಟ್ಟಿನಲ್ಲಿ ಇವರೀರ್ವರು ಕಲಾವಿದರುಗಳನ್ನು ಈ ಪುಣ್ಯ ವೇದಿಕೆಯಲ್ಲಿ ಗೌರವಿಸುವಂತಹ ಸ್ಮರಣೀಯ ಕಾರ್ಯಕ್ರಮವನ್ನು ಇರಿಸಿಕೊಂಡಿದ್ದಾರೆ ಶ್ರೀ ಅಣ್ಣಪ್ಪಯ್ಯ ಯುವ ವೇದಿಕೆ Pavanje. ಆಡಳಿತ ಮಂಡಳಿಯ ಟ್ರಸ್ಟಿಗಳು, ಸರ್ವ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಉಭಯ ಕಲಾವಿದರುಗಳನ್ನು ವೇದಿಕೆಯಲ್ಲಿರುವಂತಹ ಗಣ್ಯರು ಗೌರವಿಸಬೇಕಾಗಿ ಅವರಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ. ಇದೇ ತಿಂಗಳ 16ನೇ ತಾರೀಖಿನಂದು ಉಡುಪಿಯ ಕಲಾರಂಗ ವೇದಿಕೆಯಲ್ಲಿ yakshagana ಅಕಾಡೆಮಿ ಪ್ರಶಸ್ತಿಯನ್ನು ಸ್ವೀಕರಿಸಲಿರುವ ಯಕ್ಷಕಿರೀಟಿ ಬಿರುದಾಂಕಿತ ಸುಬ್ರಾಯ ಹೊಳ್ಳ ಕಾಸರಗೋಡು, ಹಾಗೆಯೇ ಹಿರಿಯ ಹಾಸ್ಯ ಕಲಾವಿದರಾಗಿರುವಂತಹ ಮವ್ವಾರು ಬಾಲಕೃಷ್ಣ ಮಣಿಯಾಣಿ.
ಅಣ್ಣಪ್ಪಯ್ಯ ಯುವ ವೇದಿಕೆ Pavanje ಈರ್ವರು ಕಲಾವಿದರಿಗೆ ತಲಾ 25,000 ರೂಪಾಯಿಯ ನಗದು. ಇದು subrahmanya ಸ್ವಾಮಿಯ ಪ್ರಸಾದ. ಈರ್ವರು ಕಲಾವಿದರುಗಳಿಗೆ ಪ್ರಸಾದಿಸಲಿದ್ದಾರೆ. yakshagana ಅಕಾಡೆಮಿ ಪ್ರಶಸ್ತಿಯನ್ನು ಸ್ವೀಕರಿಸಲಿರುವ ಉಭಯ ಕಲಾವಿದರುಗಳಿಗೆ ಮೇಳದ ಸರ್ವ ಕಲಾವಿದರ ಪರವಾಗಿ, ವೇದಿಕೆಯ ಮುಂಭಾಗದಲ್ಲಿ ಸಮಾಹಿತರಾದಂತಹ ಅಭಿಮಾನಿ ದೇವರುಗಳಾದಂತಹ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅಭಿಮಾನಪೂರ್ವಕವಾದಂತಹ ಅಭಿನಂದನೆಗಳು. ಸಮ್ಮಾನವನ್ನು ಸ್ವೀಕರಿಸಿದ ಉಭಯ ಕಲಾವಿದರುಗಳಿಗೂ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಆಯುಷ್ಯ ಆರೋಗ್ಯ ಭಾಗ್ಯವನ್ನಿತ್ತು ಸಂರಕ್ಷಣೆ ನೀಡಲಿ ಎನ್ನುವ ಹಾಗೆ ಸಂಪ್ರಾರ್ಥನೆ. ಈ ಕಾರ್ಯಕ್ರಮದ ಕುರಿತಾಗಿ ಧರ್ಮದರ್ಶಿಗಳಾಗಿರುವಂತಹ ಶ್ರೀ ನಿರಂಜನಯಾಜಿ ತಮ್ಮ ಆಶೀರ್ವಚನದ ನುಡಿಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ.
ಯ ಏಕೋ ಮುನೀನಾಂ ಹೃದಬ್ಜಾಧಿವಾಸಃ ಶಿವಾಂಕಂ ಸಮಾರುಹ್ಯ ಸತ್ಪೀಠಕಲ್ಪಂ ವಿರಿಂಚಾಯ ಮಂತ್ರೋಪದೇಶಂ ಚಕಾರ ಪ್ರಮೋದೇನ ಸೋಯಂ ತನೋತು ಶ್ರೀಯಮ್ಮೆ. ಕ್ಷೇತ್ರಾಧಿಪತಿಯಾಗಿರುವ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸಪರಿವಾರವನ್ನು ಮನಸ್ಸಾ ವಂದಿಸಿ ಎರಡು ಮಾತುಗಳು. yakshagana ದ ಮಧ್ಯದಲ್ಲಿ ನಾವು ಇದ್ದೇವೆ, ರಸಭಂಗ ಮಾಡಲಿಕ್ಕೆ ಇಷ್ಟ ಇಲ್ಲ. ಸಂತೋಷದ ಒಂದು ಆ ಸನ್ನಿವೇಶವನ್ನು ನಾವು ದೇವರ ಆಶೀರ್ವಾದದ ಮೂಲಕವಾಗಿ ಅವರಿಗೆ ಅರ್ಪಿಸ್ತಾ ಇದ್ದೇವೆ. ಶ್ರೀಯುತ ಹೊಳ್ಳರು, ಸುಬ್ರಾಯ ಹೊಳ್ಳರು ಮತ್ತು ಶ್ರೀಯುತ ಮವ್ವಾರು ಬಾಲಕೃಷ್ಣ ಮಣಿಯಾಡಿಯವರು ಇಬ್ಬರಿಗೂ ಕೂಡ ಸರ್ಕಾರ yakshagana ಅಕಾಡೆಮಿಯ ಮೂಲಕವಾಗಿ ಗೌರವಿಸಿದೆ. ಇದು ನಮ್ಮ ಮೇಳದಲ್ಲಿ ಇರುವಂತಹ ಹಿರಿಯ ಕಲಾವಿದರಾಗಿರುವುದರಿಂದ ನಾವು ಇದನ್ನು ಸಂತೋಷದಿಂದ ದೇವರ ಪ್ರಸಾದ ರೂಪವಾಗಿ ಅವರಿಗೆ ಇನ್ನಷ್ಟು ಅಂತಹ ಒಂದು ವಿಶೇಷವಾದ ಶಕ್ತಿಯನ್ನು, ಅದಕ್ಕೆ ಬೇಕಾದ ಎಲ್ಲ ರೀತಿಯ ಸವಲತ್ತುಗಳನ್ನು ದೇವರ ಅನುಗ್ರಹಿಸಲಿ. yakshagana ಕ್ಷೇತ್ರ ಹೀಗೆ ಮುಂದುವರಿದು ಇಡೀ ಲೋಕಕ್ಕೆ ಧರ್ಮದ ಮಾರ್ಗವನ್ನು ಬೋಧಿಸುವಂತಾಗಲಿ ಎಂಬುದಾಗಿ ಹಾರೈಸ್ತಾ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಇಬ್ಬರ ಮೇಲೂ ಇರಲಿ, ನಮ್ಮೆಲ್ಲರಿಗೂ ಆತನ ಮಂಗಳಕರವಾದಂತಹ ಅನುಗ್ರಹ ಇರಲಿ ಅಂತ ಹಾರೈಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಡಳಿತ ಮುಕ್ತೇಶ್ವರದಂತಹ ಶಶೀಂದ್ರ ಕುಮಾರ್ ಅವರಿಂದ ಎರಡು ಮಾತುಗಳು.
ನಮ್ಮಲ್ಲಿ ಹಿರಿಯ ಕಲಾವಿದರಾಗಿರುವಂಥ ಇಬ್ಬರು ಕಲಾವಿದರಿಗೆ ಈ ಅಕಾಡೆಮಿ ಪ್ರಶಸ್ತಿ ಬಂದಿರುವುದು ನಮಗೆಲ್ಲ ತುಂಬ ಸಂತೋಷದ ವಿಷಯ. ಹಾಗಾಗಿ ಅವರಿಗೆ ಮುಂದೆಯೂ ಕೂಡ ಈ ವೃತ್ತಿ ಜೀವನದ ಔನ್ನತ್ಯದಲ್ಲಿ ಇದ್ದಾರೆ ಅವರು. ಮುಂದೆಯೂ ಕೂಡ ಅವರ ಕಿರಿಯರಿಗೆ ಮಾರ್ಗದರ್ಶನ ಮಾಡ್ತಾ ಇನ್ನಷ್ಟು ಸಫಲ ಜೀವನವನ್ನು ನಡೆಸುವಂತಾಗಲಿ, ಕಲಾದೇವಿಯ ಅನುಗ್ರಹ ಇರಲಿ ಅಂತೇಳಿ ಪ್ರಾರ್ಥಿಸಿ ಅವರಿಗೆ ಶುಭ ಹಾರೈಸ್ತಾ ಇದ್ದೆ.
ಗೌರವ ಸನ್ಮಾನವನ್ನು ಸ್ವೀಕರಿಸಿದ ಇಬ್ಬರು ಮಹಾನ್ ಕಲಾವಿದರುಗಳಲ್ಲಿ ಸುಬ್ರಾಯ ಹೊಳ್ಳರಿಂದ ಎರಡು ಮಾತುಗಳು.
jnanashakthi ಪ್ರದಾಯಕನಾದಂತಹ subrahmanya ಸ್ವಾಮಿಯನ್ನು ಮನಸಾ ಧ್ಯಾನಿಸಿ ವರಪ್ರದ ಸಿದ್ಧಿವಿನಾಯಕನನ್ನು ಧ್ಯಾನಿಸುತ್ತಾ ಎಲ್ಲ ಸಾನ್ನಿಧ್ಯ ದೇವರುಗಳು ನನ್ನ ಈ yakshagana ದ ಔನ್ನತ್ಯಕ್ಕೆ ಕಾರಣರಾಗಿರುವಂತಹ ಪ್ರಣವಾಕ್ಷರ ಪ್ರತಿಪಾದಿಯಾದಂತಹ ಕಟೀಲು ದುರ್ಗಾ ಪರಮೇಶ್ವರನ್ನು ಮನಸಾ ನೆನೆಯುತ್ತಾ ಇದ್ದೇನೆ. ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರಿಂದ ಆಶೀರ್ವಾದ ಬೇಡ್ತಾ ಇದ್ದೇನೆ. ಈ ಶುಭವಸರದಲ್ಲಿ ನೆನಪಾಗುವಂಥದ್ದು ನಮ್ಮ ಪುಟ್ಟಣ್ಣನನ್ನು. ಪುಟ್ಟಣ್ಣ ಅಂತ ಹೇಳಿದರೆ ಪರಿಚಯ ಆದೀತಲ್ಲದೆ ಮುರಳೀಧರ ರಾಯರು ಅಂತ ಹೇಳಿದರೆ ಯಾರಿಗೂ ಪರಿಚಯ ಆಗಲಿಕ್ಕಿಲ್ಲ. yakshagana ಕಲಾವಿದರ ಬಗ್ಗೆ ಅತ್ಯಂತ ಪ್ರೀತಿ ಅವರಿಗೆ, ತನ್ನ ಮನೆಯವರ ಹಾಗೆ ನೋಡಿಕೊಂಡವರು. ಅಂತಹ ಪುಣ್ಯಾತ್ಮನ ಸ್ಮರಣೆಯಲ್ಲಿ ಕೈಗೊಂಡಂತಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೇನೆಂಬ ಹಾಗೆ ಅಭಿಮಾನ. ಆದರೆ ಅವರಿಲ್ಲ ಅಂತ ಹೇಳೋ ಕೊರಗು ನನ್ನನ್ನು ತುಂಬ ಕಾಡ್ತಾ ಉಂಟು. ಕಲಾವಿದರಿಗೆ ಅವರು ಎಷ್ಟು ಆತ್ಮೀಯರಾಗಿದ್ದರು, ಎಷ್ಟು ಪ್ರಿಯಕರರಾಗಿದ್ದರು ಅಂತ ಕಲಾವಿದರಿಗೆಲ್ಲರಿಗೂ ಗೊತ್ತಿರೋ ವಿಷಯ. ಪ್ರತಿಯೊಬ್ಬನನ್ನು ಹೊಟ್ಟೆ ತುಂಬಿಸಿ ಅವನಿಗೆ ಬೇಕಾದ ಉಡುಗೊರೆಗಳನ್ನು ಕೊಟ್ಟು ಕಳಿಸುವಂತಹ ಆ ಒಂದು ಹೃದಯ ಶ್ರೀಮಂತಿಗೆ ಪುಟ್ಟಣ್ಣನಿಗೆ ಮಾತ್ರ ಅಂತಲ್ಲ, ಅವರ ಬಳಗದವರಿಗೆಲ್ಲರಿಗಿದೆ. ಯಾಕಂದರೆ Pavanje ಯ ಬಳಗವೇ ಹಾಗೆ. ಇಲ್ಲಿ ನಡೆಯುವುದು yakshagana, ಈಗ ನಡೀತಾ ಇರುವುದು ಮಾನ ಸನ್ಮಾನ ನಿತ್ಯವೂ ಹಾಗೆ. ಇಲ್ಲಿ ನಡೀತಿರುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಸನ್ಮಾನ ಮಾನ ಸನ್ಮಾನಗಳನ್ನು ಹೊಂದಿರುವಂಥದ್ದೇ. ಇವತ್ತು ನನ್ನನ್ನು ಹಾಗೂ ನನ್ನ ಆತ್ಮೀಯರಾದಂತಹ ಬಾಲಕೃಷ್ಣ ಮಣಿಯಾಣಿಯವರನ್ನು ಅವರ ನೆನಪಿನಲ್ಲಿ, ಜೊತೆಗೆ ಸರಕಾರ ಗುರುತಿಸಿದಂತಹ ಈ ಸಂದರ್ಭದಲ್ಲಿ ನಾನು 60ರ ಘಟ್ಟದಲ್ಲಿದ್ದೇನೆ. ಈ ಸಂದರ್ಭದಲ್ಲಿ ಈ Pavanje ಮೇಳದಲ್ಲಿ ನಾನು ತಿರುಗಾಟಕ್ಕೆ ತೊಡಗಿದಂತಹ ಈ ಶುಭಾವಸರದಲ್ಲಿ ನನಗೆ ಈ ಎಲ್ಲ ಸೌಭಾಗ್ಯಗಳು ಒಲಿದು ಬರ್ತಾ ಇದೆ ಎಂಬುದು ಅತ್ಯಂತ ಸಂತೋಷ ಆಗ್ತಾ ಇದೆ. ಕಲಾಮಾತೆ jnanashakthi subrahmanya ಪೂರ್ಣ ಪ್ರಮಾಣದ ಅನುಗ್ರಹ ಮಾಡಿದ್ದಾನೆ ಅಂತ ನಾನು ತಿಳಿಯುತ್ತೇನೆ. ಅಲ್ಲದೆ ಪುಟ್ಟಣ್ಣನ ಮನೆಯವರಿಗೆ ಆ ದುಃಖ ಇನ್ನೂ ದೂರ ಆಗಿರಲಿಕ್ಕಿಲ್ಲ, ಅದನ್ನು ಸಹಿಸುವಂತಹ ಸಾಮರ್ಥ್ಯ ಭಗವಂತ ಕೊಡಲಿ. ಅವರದ್ದಾದಂತಹ ಆ ಹೃದಯ ಶ್ರೀಮಂತಿಕೆ, ಪರೋಪಕಾರ ಬುದ್ಧಿ ಸರ್ವರಿಗೂ ಪ್ರೇರಣೆಯಾಗಲಿ ಎಂಬಂತಹ ಹಾರೈಕೆಯೊಂದಿಗೆ ಸನ್ಮಾನವನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸಿದ್ದೇನೆ. ಹೀಗೆ ನಾನು ಆರೋಗ್ಯವಂತನಾಗಿ ತಿರುಗಾಟ ಮಾಡಬೇಕು ಅಂತಾದರೆ ಅಭಿಮಾನಿಗಳಾದಂತಹ ತಾವೆಲ್ಲರೂ ನನ್ನನ್ನು ಯಾವತ್ತೂ ಅನುಗ್ರಹಿಸಬೇಕು, ನಿಮ್ಮ ಹಾರೈಕೆಗಳು ನನ್ನ ಮೇಲಿರಬೇಕು. ಜೊತೆಗೆ ನನ್ನ ಬೆನ್ನೆಲುಬಾಗಿರುವವರು ಶ್ರೀಯುತ ಪಟ್ಲ ಸತೀಶ್ ಶೆಟ್ಟಿಯವರು ಹಾಗೂ Pavanje ದೇವಸ್ಥಾನಕ್ಕೆ ಸಂಬಂಧಪಟ್ಟವರು. ನಾನು ಬೇರೆ ಯಾವ ಮೇಳದಲ್ಲಿ ಇರಲಿ ಆ ಕಾಲಕ್ಕೆಲ್ಲ ಸಹಾಯ ಹಸ್ತ ಚಾಚಿದ್ದನ್ನು ನಾನು ಪ್ರಕಟಪಡಿಸಿರಲಿಲ್ಲ. ಆ ಕಾಲಕ್ಕೂ ಬೇರೆ ಮೇಳದಲ್ಲಿದ್ದರೂ ನನ್ನನ್ನು ಕರೆದು ನನಗೆ ಕರೋನಾ ಇತ್ಯಾದಿ ಸಂದರ್ಭಗಳಲ್ಲಿ, ನನ್ನ ಮಕ್ಕಳ ವಿದ್ಯಾಭ್ಯಾಸದ ಕಾಲದಲ್ಲಿ ಎಲ್ಲ ಸಂದರ್ಭಗಳಲ್ಲಿ ಅವರು ನನಗೆ ಸಹಾಯ ಮಾಡಿದ್ದಾರೆ. ಆ ಋಣ ತೀರಿಸುವುದಕ್ಕೆ ನನಗೀಗ ಒಂದು ಅವಕಾಶ ಬಂದಿದೆ ಅಂತ ಹೇಳ್ತಾ ಎರಡು ಮಾತುಗಳು. ರಸಭಂಗ ಉಂಟು ಮಾಡಿದ್ದಕ್ಕೆ ಕ್ಷಮೆ ಇರಲಿ, ನಿಮ್ಮೆಲ್ಲರ ಹಾರೈಕೆ ನಮ್ಮ ಮೇಲಿರಲಿ ಎಂಬ ಹಾಗೆ ಆಶಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಯಕ್ಷಗಾನಂ ಗೆಲ್ಗೆ.
ಬಂಧುಗಳೇ, ಒಂದು ಒಳ್ಳೆಯ ಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೇವೆ. ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಈ ಪುಣ್ಯ ನೆಲ, ಪುಣ್ಯ ವೇದಿಕೆಯಲ್ಲಿ ಒಂದು ಕಲಾವಿದರು ಗೌರವ ಸ್ವೀಕರಿಸುವುದು ಅಂತ ಹೇಳಿದರೆ ಒಂದು ದೊಡ್ಡ ಸೌಭಾಗ್ಯ. ಅದರಲ್ಲೂ ನಮ್ಮ ಮೇಳದ ಎರಡು ಹಿರಿಯ ಕಲಾವಿದರುಗಳು, ನಮಗೆಲ್ಲರಿಗೂ ಅವರು ನಮ್ಮ ಮೇಳದಲ್ಲಿ ಇರುವುದೇ ನಮ್ಮ ಹೆಮ್ಮೆ. ಅವರನ್ನು ಈ ವರ್ಷ ಸರ್ಕಾರ ಗುರುತಿಸಿ, ಒಂದು ಮೇಳದಲ್ಲಿ ಇಬ್ಬರು ಕಲಾವಿದರುಗಳನ್ನು ಕೂಡ ಸರ್ಕಾರ ಗುರುತಿಸಿ ಅವರಿಗೆ ಗೌರವಾರ್ಪಣೆ ಮಾಡ್ತದೆ ಇದೆ ಎಂಬುದಾಗಿ ಹೇಳಿದರೆ ಅದು ಜ್ಞಾನಶಕ್ತಿ ಸುಬ್ರಹ್ಮಣ್ಯನ ಅನುಗ್ರಹ ಎಂಬುದಾಗಿ ನಾವೆಲ್ಲರೂ ಭಾವಿಸ್ತೇವೆ. ಇದು ನಮ್ಮ ಮೇಳದ ಎಲ್ಲ ಕಲಾವಿದರಿಗೆ ಸೇರಿದಂತಹ ಗೌರವ ಎಂಬುದಾಗಿ ಭಾವಿಸಿ ನಾನು ಸರ್ಕಾರವನ್ನು ಕೂಡ ಈ ಮೂಲಕ ನಾನು ಅಭಿನಂದಿಸ್ತೇನೆ. ಅದರ ಜೊತೆಗೆ ದೇವಸ್ಥಾನದ ಆಡಳಿತ ಮಂಡಳಿ, ಒಂದು ಮೇಳಕ್ಕೆ ಇಂತಹ ವ್ಯವಸ್ಥೆ ಸಿಕ್ಕಿದ್ರೆ ಯಾವ ಮೇಳಕ್ಕೂ ಯಾವ ಕೊರತೆಯೂ ಇರಲ್ಲ. ಇಂತಹ ಆಡಳಿತ ಮಂಡಳಿ ಸಿಗಲಿ, ನಾನು ಪ್ರತಿ ವರ್ಷ ಮಾತನ್ನು ಯಾವತ್ತೂ ಹೇಳ್ತೇನೆ, ಇಂತಹ ಕ್ಷೇತ್ರ ಸಿಗಲಿ, ಇಂತಹ ಮೇಳ ಸಿಗಲಿ ಅಂತ. ನಾವು ಯಾವುದೋ ಜನ್ಮದಲ್ಲಿ ಮಾಡಿದಂತಹ ಪುಣ್ಯದಿಂದ ಈ ಕ್ಷೇತ್ರಕ್ಕೆ ಬಂದಿದ್ದೇವೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಕಲಾವಿದರನ್ನು ಯಾವ ರೀತಿ ಗೌರವಿಸಬೇಕು, ಕಲಾವಿದರನ್ನು ಯಾವ ರೀತಿ ಗುರುತಿಸಬೇಕು ಎನ್ನುವುದು Pavanje ಕ್ಷೇತ್ರವನ್ನು ನಾವು ನೋಡಿ ಕಲಿಯಬೇಕು. ನಾನು ಒಂದು ಕ್ಷೇತ್ರವನ್ನು ಹೊಗಳದ ಕೂಡಲೇ ಮತ್ತೊಂದು ಕ್ಷೇತ್ರವನ್ನು ತೆಗಳ್ತಾನೆ ಎಂಬುದಾಗಿದ್ದರೆ ಅರ್ಥ ಅಲ್ಲ. ತೆಗಳಿದಾಗೆ ಆದರೆ ಅದಕ್ಕೆ ಹೊಣೆ ನಾವಲ್ಲ. ನಮಗೆ ಸಂತೋಷ ಆಗುವಂತಹ ಈ ಕ್ಷೇತ್ರದ ಆಡಳಿತ ಮಂಡಳಿ ಕಲಾವಿದರಿಗೆ ಕೇವಲ ಒಂದು ಶಾಲು ಹಾಕಿ ಹಣ್ಣು ಫಲವಸ್ತನ್ನು ಕೊಟ್ಟ ಕೂಡಲೇ ನಾವೊಂದು ಇದನ್ನು ಹೊಗಳ್ತೇವೆ ಎಂಬುದಾಗಿ ಅಲ್ಲ. ಒಂದು ಮೇಳಕ್ಕೆ ಯಾವ ರೀತಿಯ ಭದ್ರತೆ ಬೇಕು, ಯಾವ ರೀತಿ ಕಲಾವಿದರಿಗೆ ಸೌಲಭ್ಯ ಬೇಕು, ಯಾವ ರೀತಿಯ ಸೌಕರ್ಯ ಬೇಕು, ಕೇವಲ ಆಕ್ಸಿಡೆಂಟಲ್ ಇನ್ಶೂರೆನ್ಸಿಂದ ಹಿಡಿದು ಮಾತ್ರ ಅಲ್ಲ, ಅದನ್ನು ನಾವು ಫೌಂಡೇಶನ್ ವತಿಯಿಂದ ಕೂಡ ನಾವು ಮಾಡ್ತಾ ಇದ್ದೇವೆ. ದೇವಸ್ಥಾನದ ವತಿಯಿಂದ ಕಲಾವಿದರಿಗೆ ಆರೋಗ್ಯ ವಿಮೆ ಕೂಡ ಮಾಡಿ, ಕೇವಲ ಗೌರವಧನದ ಹೊರತುಪಡಿಸಿ ಮಳೆಗಾಲದಲ್ಲಿ ಕೂಡ ಪ್ರತಿ ಕಲಾವಿದನ ಅಕೌಂಟಿಗೆ 6 ತಿಂಗಳಿಗೆ 30,000 ರೂಪಾಯಿ ಹಣವನ್ನು ಹಾಕುವುದರ ಜೊತೆಗೆ ಕಲಾವಿದನ ಎಲ್ಲ ಭದ್ರತೆಗೆ ಕಾರಣರಾದಂತಹ Pavanje ಕ್ಷೇತ್ರದ ಆಡಳಿತ ಮಂಡಳಿಗೆ ಕಲಾವಿದರ ಎಲ್ಲರ ಪರವಾಗಿ ನಾವು ತಲೆಬಾಗಿ ವಂದಿಸುತ್ತಾ, ಅದಲ್ಲದೆ ಪ್ರತಿ ಸಂಕ್ರಮಣ ದಿವಸಕ್ಕೆ ಕೂಡ ಎಷ್ಟೇ ದೂರ yakshagana ಇದ್ರೂ ಕೂಡ ಅಲ್ಲಿಗೆ ಬಂದು ಅಷ್ಟಾವಧಾನ ದೇವರಿಗೆ subrahmanya ಸೇವೆ ಮಾಡಿಸಿ ಎಲ್ಲ ಕಲಾವಿದರಿಗೆ 1-1 ಸಾವಿರ, 2-2 ಸಾವಿರ, 3-3 ಸಾವಿರ ರೂಪಾಯಿಯ ಗಿಫ್ಟನ್ನು ಪ್ರತಿ ತಿಂಗಳು ಕೊಟ್ಟು ಬರುವಂತಹ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಅದು Pavanje ಕ್ಷೇತ್ರ. ಇಡೀ yakshagana ದ ಇತಿಹಾಸದಲ್ಲಿ, yakshagana ದ ಇತಿಹಾಸದ ಯಾವ ಕ್ಷೇತ್ರವನ್ನು ತಾವು ತೆಗೆದು ನೋಡಿದ್ರು ಕೂಡ ಇದು ಉಲ್ಲೇಖ ಇರಲಿಕ್ಕಿಲ್ಲ ಅಥವಾ ಖಂಡಿತ ಇಲ್ಲ. ನಾನು ತಿರುಗಾಟ ಮಾಡಿದ, ನನ್ನದು 25 ವರ್ಷ ತಿರುಗಾಟ, ನಾನು ನೋಡಿದ ಹಾಗೆ ಇಲ್ಲ ಇಷ್ಟೊಂದು ವ್ಯವಸ್ಥೆ. ಇದು 5 ವರ್ಷದಲ್ಲಿ ಕೂಡ ನಿರಂತರ, ಕೇವಲ ಈ ವರ್ಷ ಮಾತ್ರ ಅಲ್ಲ, ನಿರಂತರ ನಮ್ಮ Pavanje ಮೇಳ ಯಾವತ್ತಿನಿಂದ ಆರಂಭ ಆಗಿದೆ ಅಲ್ಲಿಂದ ಕೂಡ ನಿತ್ಯ ನಿರಂತರವಾಗಿ ಈ ಸೌಲಭ್ಯಗಳು ಕಲಾವಿದರಿಗೆ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಕಲಾವಿದರ ಎಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಆಡಳಿತ ಮಂಡಳಿಗೆ ನಾವು ಶಿರಬಾಗಿ ವಂದಿಸುತ್ತಾ, ಪುಟ್ಟಣ್ಣನ ಬಗ್ಗೆ ನಾವು ಅದನ್ನು ಯಾವ ರೀತಿ ನಾವು ವರ್ಣಿಸಬೇಕು, ಯಾವ ರೀತಿ ಹೇಳಬೇಕು ಅಂತ ನಮಗೆ ಅರ್ಥ ಆಗಲ್ಲ.
ನಿರಂತರ Pavanje ಮೇಳ ಪ್ರಾರಂಭವಾದಾಗಿನಿಂದ 4 ವರ್ಷ ಅವರ ಮನೆಯ ಹತ್ರವೇ ವಿಜೃಂಭಣೆಯಿಂದ jnanashakthi ಸುಬ್ರಹ್ಮಣ್ಯನ ಸೇವೆಯನ್ನು ಮಾಡಿದವರು ಪುಟ್ಟಣ್ಣ. yakshagana ದ ಮೂಲಕವಾಗಿ ಕೂಡ ಮಾಡಿದ್ದಾರೆ. ನಿತ್ಯ ನಿರಂತರ ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಇದ್ದ ಇಡೀ ಕುಟುಂಬ ಇವತ್ತು ನಾವು ಪುಟ್ಟಣ್ಣನ್ನು ಅಗಲಿದ್ದೇವೆ ಅಂತ ಹೇಳಿದರೆ ನಮಗೆ ಅದಕ್ಕೆ ಮಾತುಗಳೇ ಹೊರಡ್ತಾ ಇಲ್ಲ. ಆದರೆ ಅವರನ್ನು ಈ ಕ್ಷೇತ್ರದಲ್ಲಿ ಸೇವೆ ಮಾಡಿದಂತಹ ಪುಟ್ಟಣ್ಣನ ಅಗಲಿವಿಕೆ ನಮಗೆ ಭಾರ ನೋವು ತಂದಿದ್ರೂ ಕೂಡ ಅವರ ನೆನಪು ಶಾಶ್ವತವಾಗಿ ಉಳಿಬೇಕು ಎಂಬುದ ನಿಟ್ಟಿನಿಂದ ಅದನ್ನು ಕೂಡ Pavanje ಕ್ಷೇತ್ರದ ಆಡಳಿತ ಮಂಡಳಿ ಅಲ್ಲಿ ಪುಟ್ಟಣ್ಣ ಹೇಗೆ yakshagana ಕಾರ್ಯಕ್ರಮ ಮಾಡ್ತಾ ಇದ್ದಾರೋ ಅವರ ಹೆಸರಲ್ಲಿ ಅವರ ಕುಟುಂಬವನ್ನು ಇಟ್ಟುಕೊಂಡು ಇಲ್ಲಿ ಕೂಡ ಮಾಡ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ ನಿಮಗೆ ಯಾವ ರೀತಿ ಅಭಿನಂದನೆ ಹೇಳಬೇಕೆಂಬುದು ನಮಗೆ ಅರ್ಥ ಆಗಲ್ಲ. ಆದ ಕಾರಣ ಪುಟ್ಟಣ್ಣನ ಇಡೀ ಕುಟುಂಬಕ್ಕೆ ನಾವು ವಂದಿಸುತ್ತಾ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಆ jnanashakthi ಸುಬ್ರಹ್ಮಣ್ಯ ಸ್ವಾಮಿ ನಿಮಗೆ ಕೊಡಲಿ ಎಂಬುದಾಗಿ ಬೇಡುತ್ತಾ, ಆ ಎರಡು ಪುಟ್ಟ ಮಕ್ಕಳು ನಾವು ನಿತ್ಯ ನೋಡ್ತಾ ಇದ್ದೇವೆ. ಅವರನ್ನು ನೋಡುವಾಗ ನಮಗೆ ಕರಳಿ ಹಿಂಡಿ ಬರುತ್ತೆ. ಆದರೂ ಕೂಡ ಆ subrahmanya ಸ್ವಾಮಿಯ ಅನುಗ್ರಹ ಆ ಮಕ್ಕಳ ಮೇಲೆ ಇರಲಿ ಎಂಬುದಾಗಿ ನಾವು ಎಲ್ಲರೂ ಕಲಾವಿದರ ನಿಟ್ಟಿನಲ್ಲಿ ಬೇಡುತ್ತಾ, ಇವತ್ತು ಸೇರಿದ ದೊಡ್ಡ ಸಂಖ್ಯೆಯಲ್ಲಿ ತಾವುಗಳೆಲ್ಲರೂ ಸೇರಿದ್ದೀರಿ. ಇದೆಲ್ಲ ಮುರಳಿಯಣ್ಣನ ಅಭಿಮಾನದಿಂದ ಸೇರಿದ್ದು ಎಂಬುದಾಗಿ ನಮ್ಗೆ ಗೊತ್ತು. ನಿಮಗೆಲ್ಲರಿಗೂ jnanashakthi ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ, ಆ ಅಣ್ಣಪ್ಪ ಸ್ವಾಮಿಯ ಅನುಗ್ರಹ ಸಿಗಲಿ ಎಂಬುದಾಗಿ ಬೇಡುತ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮೇಳದ ಎರಡು ಹಿರಿಯ ಕಲಾವಿದರುಗಳಿಗೆ ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವೇದಿಕೆಯಲ್ಲಿದ್ದ ಸರ್ವ ಆಢ್ಯರಿಗೆ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ಅಭಿಮಾನಿ ದೇವತೆಗಳಿಗೆ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿ ಸರ್ವ ಪದಾಧಿಕಾರಿಗಳಿಗೆ ಈ ಕಾಲದಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸಿ.